ಗೆಳೆಯರೆ, ಮೊನ್ನೆ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಪಾಲಿಸುವಂತ ಏಕೈಕ ದೇಶ ಭಾರತ ದೇಶದಲ್ಲಿ ಒಂದು ಮತಾಂಧರ ಶಕ್ತಿಗಳ ತಾಲಿಬಾನಿನ ಸಂಸ್ಕೃತಿಯ ಪುಂಡರು ಹನುಮಾನ್ ಚಾಲೀಸವನ್ನು ಹಾಕಿದ್ದಕ್ಕೆ ಆ ಒಂದು ಅಂಗಡಿಯ ಮಾಲೀಕನ ಮೇಲೆ ಹಲ್ಲೆಯನ್ನು ಮಾಡಿದ್ದನ್ನ ನಾವು ಅನೇಕ ಮಾಧ್ಯಮಗಳಲ್ಲಿ ನೋಡಿದೀವಿ. ಅದನ್ನ ತಿರುಚುವ ಪ್ರಯತ್ನ ಕೂಡ ಈ ಸರ್ಕಾರ ಯಾವ ರೀತಿ ಮಾಡ್ತು ಅನ್ನೋದನ್ನು ಕೂಡ ನೋಡಿ. ಆಶ್ಚರ್ಯವಾಗೋದೇನಪ್ಪಾ ಅಂದ್ರೆ, ಇಂಥ ಒಂದು ಶಕ್ತಿಗಳಿಗೆ ಪೂರಕ ವಾತಾವರಣವನ್ನು ಸೃಷ್ಟಿ ಮಾಡಿರುವಂತ ಈ ಕಾಂಗ್ರೆಸ್ ಸರ್ಕಾರ ಇಂಥ ಪುಂಡರ ಸುರಕ್ಷತೆಗೆ ಯಾವಾಗ್ಲೂ ಅಹಿತಕರವಾದ ಘಟನೆಗಳು ನಡೆದಾಗ ಅವರ ಬೆಂಬಲಕ್ಕೆ ನಿಲ್ಲುವ ಅನೇಕ ಉದಾಹರಣೆಗಳು ನಮಗೆ ಕಂಡು ಬಂದಿದೆ. ನಾವು ಇಂಥ ವಿಚಾರಗಳನ್ನ ಮಾತಾಡಿದ್ರೆ ಕೋಮುವಾದವಾಗುತ್ತೆ. ಇವರು ದಿನನಿತ್ಯ ಜೋರಾಗಿ ಅವರ ಅಜಾನನ್ನ ಹಾಕಿದಾಗ ನಾವು ಅದನ್ನ ವಿರೋಧಿಸಬಾರ್ದು. ನಮ್ಮ ಮಂದಿರಗಳ ಕಾರ್ಯ ಚಟುವಟಿಕೆಗಳಲ್ಲಿ ಸರ್ಕಾರವು ಮೂಗು ತೂರಿಸಿದಾಗ ನಾವು ಮಾತಾಡಬಾರ್ದು. ನಮ್ಮ ಮಂದಿರದ ಹಾಗೂ ಮಠಗಳ ಭೂಮಿಯನ್ನ ಸರ್ಕಾರಗಳು ವಶೀಕರಿಸಿ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿದಾಗ ಮಾತಾಡಬಾರ್ದು. ನಮ್ಮ ಸನಾತನ ಧರ್ಮದಲ್ಲಿ ಪೂಜಿಸುವ ಗೋಗಳನ್ನ ಕಳ್ಳತನ ಮಾಡಿ ಅದನ್ನ ಹತ್ಯೆಯನ್ನ ಮಾಡಿದಾಗ ಅದನ್ನ ವಿರೋಧಿಸಬಾರ್ದು. ಓಲೈಕೆಯ ರಾಜಕಾರಣದ ಮಾನಸಿಕತೆಯಿಂದ ಹಿಂದೆ ಯಾವ ರೀತಿ ನಮ್ಮ ದೇಶ ವಿಭಜನೆ ಆಯ್ತು ನಾವು ನೋಡಿ. ಇವತ್ತು 14ರಿಂದ 16% ಅಷ್ಟು ಪಾಪ್ಯುಲೇಷನ್ ಆಗಿದ್ದಾರೆ. ಬರೀ 14-16% ಪಾಪ್ಯುಲೇಷನ್ ಇರಬೇಕಾದ್ರೇನೆ ಈ ತರ ತಾಲಿಬಾನಿನ ಸಂಸ್ಕೃತಿಯನ್ನ ಪ್ರದರ್ಶಿಸುವಾಗ, ಇಡೀ ದೇಶದಲ್ಲಿ ಸರ್ ತನ್ಸೆ ಜುದಾ ಎನ್ನುವ ಘೋಷಣೆಗಳನ್ನ ಕೂಗಿದಾಗ ಅದರ ವಿರುದ್ಧ ಧ್ವನಿಯನ್ನ ಎತ್ತಿದ್ರೆ ಇವರು ನಮ್ಮನ್ನ ಕೋಮುವಾದಿಗಳ ಹಣೆಪಟ್ಟೆಯನ್ನ ಕಟ್ತಾರೆ. ನಮಗೆ ಬಂಧುಗಳೇ, ಒಂದು ನಿಮಿಷ ಬರೀ ಹಿಂದೂಗಳಾಗಿ ಯೋಚನೆ ಮಾಡೋದ್ ಬಿಟ್ಟು ಇಡೀ ಪ್ರಪಂಚದಲ್ಲಿ ಯಾವ್ದಾರೋ ದೇಶ ಎಲ್ಲ ಧರ್ಮಗಳಿಗೂ ಗೌರವ ಕೊಡುವಂತ ಏಕೈಕ ದೇಶ ಇದ್ರೆ ನಮ್ಮ ಭಾರತ ದೇಶ. ಇಂಥ ದೇಶದಲ್ಲಿ ಈ ತಾಲಿಬಾನಿನ ಮನೋಸ್ಥಿತಿ ಹೇಗೆ ಪ್ರಚೋದಿತವಾಗ್ತಾ ಇದೆ ಅನ್ನೋದಕ್ಕೆ ನಾವು ಹುಡುಕ್ತಾ ಹೋದ್ರೆ ಅದರ ಕಾರಣ ಯಾವುದು ಅಂತ ಹೋದ್ರೆ ಈ ಓಲೈಕೆಯ ರಾಜಕಾರಣ, ಈ ಪಕ್ಷಪಾತದ ರಾಜಕಾರಣದಿಂದ ನಮ್ಮ ಸಮಾಜವನ್ನು ಒಡೆಯುವ ಪ್ರಯತ್ನ ನಡೀತಾ ಇದೆ.